ಯಾಕಪ್ಪಾಜಿ ಹಿಂಗಳಕತ್ತಿದಿ? ಯಾಕ ಬಂಗಾರ? ಏನಪ್ಪ ನಿಂದು? ಓ ಬಂಗಾರಿ. ಚಿಗವರ, ಹ್ಞೂ ಏನಾತ? ಯಾಕ ಭಾಳ ಕಿರಿಕಿರಿ ಮಾಡಕತ್ತನ? ಒಂದಿಟ್ಟು ನೆದರ್ ತೆಗಿತೇನ? ಹ್ಞೂ ರೀ ಚಿಗವರ, ತೆಗಿತೀನಿ. ಅದ ನೀವು ಒಂದಿಷ್ಟು ಹಾಲು ಅದಾವು ಡಬ್ರ್ಯಾಗ ಕುಡಿಸು ಹುಡುಗಿಗೆ ಅಂದ್ರಲ್ಲ, ಹಾಲಿಲ್ರಿ, ಎಲ್ಲ ಖಾಲಿ ಐತ್ರಿ ಡಬರಿ. ಏನ ಖಾಲಿ ಐತ? ಏ ಏನು ಮಾತಾಡ್ತೀಯ ಸುನೀತಾ ನೀನು? ಆ ಅಲ್ಲ, ನಾನ ಈಗ ನೋಡೀನಿ ಹುಡುಗ ಹಾಲು ಹಾಕೊಂಡು ತಾಟಿಗೆ ಆರ್ಸಿ ಕುಡಿಸಿ ನಿಂದ್ರವರೆಗೂ ಅಲ್ಲೇ ಅದಾವು. ನಾ ಹೇಳಿದ್ನಿಲ್ಲ, ನಾ ಕಿಚ್ಚನಾಗ ಇಟ್ಟಿನವ, ಬಡ ಬಡ ಹಾಕಿಟ್ಟು ಹುಡುಗಿ ಕುಡಿಸಂತಂದು ಹೋಗಿ ಬಡ ಬಡ ಕುಡ್ಸಕ್ ಬರ್ದಿಲ್ಲನೆ? ಅಯ್ಯೋ ಚಿಗವರ, ಕರೆ ಹೇಳಕತ್ತೀನ್ರಿ. ಆಕಿ ಮಕ್ಕೊಂಡಿದ್ಲಲ್ಲ, ಮತ್ತ ಎದ್ದ ಮೇಲೆ ಕುಡ್ಸಿದ್ರ ಆತ ಅಂತಂದು ನಾನು ಹೋಗಿ ನೋಡಿದ್ರಲ್ಲಿ ಹಾಲ ಇಲ್ಲ. ಏನಾರ ಒಂದು ಹೇಳ್ಬೇಡವ ನೀನು. ಅಡ್ಗೆ ಮನೆ ಏನು ನಿನಗೇನು ಹೊಸ್ದನ? ಯಾರ ಎತ್ತಿ ಆ ಜಾಲ್ರಿ ಕಪಾಟ್ನ ಏನು ಇಟ್ಟಾರ ನೋಡು, ಬೆಕ್ಕ ಬಂದು ಕುಡ್ದು ಹಿಡ್ದೈತಂತಂದು. ಯಾರದರ ಮನ್ಯಾಗ ಯಾರು ಇಲ್ಲ, ಎಲ್ಲರೂ ಸಾಲಿಗೆ ಹೋಗ್ಯಾರ. ಇಲ್ಲ ನಾನು, ಇಲ್ಲ ನೀನು, ಯಾರು? ಓ ಸುನೀತಾ, ಇದು ನಮ್ಮ ಅತ್ತಿದ ಕಿತಾಪತಿ ಹೇಳ್ತೀನಿ ಕೇಳ. ಚಿಗವರ, ಹಾಂ ಆಕಿ ಚಾ ಕೇಳ್ಕೊಂಡ್ ಬಂದ್ ನೋಡು, ತಂಡ ಹಿಡ್ದತ್ತವ ನನಗೆ ಒಂದಿಟ್ಟು ಚಾ ಕೊಡು ಅಂತ ಬಂದ್ಲ. ನಾನು ಮತ್ತೆ ಹಾಲು ಹೊಡೆದಿದ್ವಲ್ಲ, ಅದಕ್ಕೆ ಹುಡುಗರಿಗೆ ಹಾಲು ಬೇಕು, ಬೇಡ ಕುಡಿಬೇಡ್ರಿ ಅಂದೆ. ಅವಾಗ ನಾ ಅಂದ್ಲು, ಇಷ್ಟ್ಯಾಕೆ ಗಟ್ಟಿನ ಹಾಲು ಕುಡಿಸ್ತೀರಿ, ಒಂದಿಷ್ಟು ನೀರನ್ನು ಕುಡಿಸ್ರಿ, ಅವಕ್ಕೆ ಅಜೀರ್ಣ ಆಗತ್ತ ಹುಡುಗರಿಗೆ ಹಂಗೆ ಹಿಂಗೆ ಅಂತ ಹಚ್ಚಿದ್ಲ. ನಾ ಯಾವುದೇ ತಲೆ ಕೆಡಿಸ್ಕೊಳ್ಳಿಲ್ಲಲ್ಲ, ಭಾಳ ಮಾಡಿ ಬಡ ಬಡ ಓಸು ಹಾಲು ಇಟ್ಕೊಂಡು ಹಾಕ್ಯಂಡು ಚಾ ಮಾಡ್ಕೊಂಡು ಕುಡ್ದು ಕುಂತಾಳ. ಹ್ಞೂ ಬರಲಿ ಇವ್ರು ಬರ್ಲಿ ಇವತ್ತು, ನಿಮ್ಮ ಕಾಕ ಬರ್ಲಿ ಇವತ್ತು, ಐತಿಕ್ಕಿದೆ ನಮ್ಮ ಅತ್ತಿದ ಇವತ್ತು. ಅಯ್ಯೋ ಚಿಗವರ, ಹೋಗ್ಲಿ ಬಿಡ್ರಿ, ತಲೆ ಕೆಡ್ಸ್ಕೊಬರ್ರಿ ನೀವು. ಅಲ್ಲ, ನಾನು ತಲೆ ಕೆಡ್ಸ್ಕೊಬಾರ್ದು ತಲೆ ಕೆಡ್ಸ್ಕೊಬಾರ್ದು ಅಂದಷ್ಟು ಯಾಕ ನಮ್ಮ ಅತ್ತಿದ ಭಾಳ ಆಗೈತೆ. ಆ ನಾನು ಹಂಗ ಅನ್ಕೋತೀನಿ, ಅದು ಯಾಕೆ ಭಾಳ ಆಗೈತೆ. ಇವತ್ತಾಗ್ಲಿ, ಇವತ್ತು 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 ಒಂದು ಈ ನಿರ್ಧಾರಕ್ಕೆ ನಾನು ಬರ್ತೀನಿ, ನಾನು ಬಿಡೋದಿಲ್ಲ, ನನಗೂ ಸಾಕಾಗಿ ಹೋಗೈತಿ. ಬರಲಿ ಈಗ ನೋಡಿ, ಈಗ ಅಲ್ಲಿ ಮಾತು ಹೇಳಿ ಬರ್ತಾಳ, ಬೇರೆ ಮನೆಗೆ ಹೋಗಿ ನನಗೆ ಕೂಳ್ ಹಾಕೋದಿಲ್ಲ, ನನಗೆ ಊಟ ಹಾಕೋದಿಲ್ಲ, ನನ್ನ ನನ್ನ ಹಂಗೆ ನೋಡ್ಕೋತಾರ, ನನ್ನ ಹಿಂಗೆ ನೋಡ್ಕೋತಾರ ಅಂತಂದು ಚಾಡಿ ಮಾತಾಡಕ್ಕೆ ಹೊಕ್ಕಾಳ. ಈಗ ಕುತ್ಕೊಂಡಲ್ಲ ಕಟ್ಟಿಗೆ ತಂಡೈತಂತಂದು ಅವರು ಹುಲಿಗೆವಾರ ಕಟ್ಟಿ ಕುಂತ್ಕೋತಾಳ, ಕುತ್ಕೊಂಡು ಇದ್ದೇ ವಿಷಾಳಾಕಿ. ಏನು ಅದೇನಂತಾರಲ್ಲ, ನೂಲಾರ್ ಮುಂದೆ ಹೇಲಾರ್ ಕುಂತ್ರ ನಂಗ ಅವರು ಬಾಳೆ ಬಕ್ಷಿ ಮಾಡಕ ಅವ್ರ ಕಟ್ಟಿ ಮ್ಯಾಗ ಕುತ್ಕೊಂಡು ಮೊಸರು ತಿಕ್ಕಿದ್ನೆ, ಬಾಂಡೆ ತೊಳೆದ್ನೆ, ಆಮೇಲೆ ಹಸಮ್ ಮಾಡಿದ್ನೆ, ಶೇಂಗಾ ಹೊಡೆದ್ನೆ, ಅವರೆಲ್ಲ ಬಾಳೆವೆಲ್ಲ ಕಟ್ಟಿ ಮ್ಯಾಗ ಮಾಡ್ತಾರ. ಈಗ ನಮ್ಮತ್ತಲ್ಲೋ ಕುತ್ಕೊಂಡು ಮೂರು ಹೊತ್ತು ನಮ್ದು ಆಡ್ಕೆಂತ ಅವಡು. ಚಿಕ್ಕವರ, ಬಂಗಾರ ಎಲ್ಲ ಬೆಳ್ಳಲ್ರಿ, ಕೈ ಬಿಟ್ಬಿಡ್ರಿ, ರಗಳೆ ಮಾಡೋದು ಬೇಡ, ಅವ್ರ ಬುದ್ಧಿನ ಅಷ್ಟೈತಿ. ಇಲ್ಲಿಲ್ಲ ಸುನೀತಾ, ನನಗೂ ನಮ್ಮ ಅತ್ತಿ ಕಾಲಾಗ ಸಾಕು ಸಾಕಾಗಿ ಹೋಗೈತಿ. ಬರಲಿ ಮಾಡ್ತೀನಿ. ಚಿಗವರ, ಕೈ ಬಿಟ್ಬಿಟ್ರಿ ಹೋಲಿ. ಅದ ಹುಲಿಗೆ ಬಕ್ಕರ್ ಮನೆಗೆ ಹೊಕ್ಕೀನಿ, ಹೋಗಿ ಅವ್ರ ಮನ್ಯಾಗ ಒಂದು ಒಂದು ಗ್ಲಾಸ್ನ್ಯಾಗ ಜೋಳ ತೊಗೊಂಡೋಗಿ ಕೊಟ್ಟನೆ ಅಂದ್ರೆ ಅದ್ರ ತುಂಬ ಹಾಲು ಕೊಡ್ತಾರ, ಆಕಳದ ಹಾಲು. ಹುಡುಗಿನೂ ಆಗತ್ತಾ ಹುಡುಗನೂ ಆಗತ್ತಾ, ತೊಗೊಂಬರ್ತೀನಿ ರೀ. ಇವ್ರು ಹಿಂಗೆ ಅಸೈತನ ಮಾಡಿದ್ರೆ ಭಾರಿ ಕಷ್ಟ ಐತಿ. ನಮ್ಮ ಮನ್ಯಾಗ ಬೇಕಾದಂಗೆ ಹಾಲು ಮೊಸರು ಹೈನ ಇದ್ರೂ ನಮ್ಮ ಮಕ್ಕಳಿಗೆ ನಾವು ಕೊಡಕ ಕೊಡ್ಸ ಕುಡಿಯಾಕ ಬೇಕಂತ ಟೈಮಿಗೆ ಇಲ್ಲ ಅಂದ್ರೆ ನಮಗೆ ನನಗೂ ಬೇಜಾರಾಗತ್ರಿ. ಮತ್ತೇನು ಮಾಡ್ಬೇಕ್ರಿ? ಆಲ್ತವ್ರಿ, ಏನು ಮಾಡೋಕ್ಕಾಗಂಗಿಲ್ಲ. ನಾ ತೊಗೊಂಬಂದು ಕುಡಿಸ್ತೀನಿ ರೀ, ನೀವೇನು ತಲೆ ಕೆಡ್ಸ್ಕೊಬೇಡ್ರಿ. ನನ್ನ ಮಗಳಾಗಲೇ ದೊಡ್ಡಕ್ಕೆದಾಳ, ಆಕಿ ರಾಗಿ ಸರಿ ತಿಂತಾಳ, ನಾನು ಎಲ್ಲ ಸರಿ ಮಾಡಿ ಹಾಕ್ತೀನಿ. ನೀವೇನು ಪೇಚಾಡಕ್ಕೆ ಹೋಗ್ಬೇಡ್ರಿ. ಅದಕ್ಕೂ ಮತ್ತು ಹುಡುಗಿ ಇನ್ನೂ ಸಣ್ಣದಲ್ರಿ, ಭಾಳ ಗಟ್ಟಿ ಆತಂದ್ರೆ ಒಂದು ದಿವ್ಸ ಹಾಲು ಬಿಟ್ಟು ಅದಕ್ಕೊಂದು ತುಪ್ಪ ಹಾಕಿ ತಿನ್ನಿಸ್ತೀನಿ, ಕುಡಿತೈತಿ ನಾನು ನಮ್ಮ ನಮ್ಮ ಹುಡುಗಿ. ಬೆಲ್ಲ ಹಾಕಿ ಕೊಟ್ಟನೆ ಅಂದ್ರೆ ರಾಗಿ ಸರಿಗೆ, ಅದಕ್ಕೆ ನಾನು ಒಂದು ದಿವ್ಸ ಹಾಲು ಇಟ್ಕೊಂತೀನಿ ರೀ. ಇವ್ರು ಹಿಂಗೆ ಮಾಡಿದ್ರಂದ್ರೆ ವಜ್ಜ ಐತಿ, ಹೋಲ್ಬಿಡ್ರಿ, ಏನು ಅನ್ನಕ್ಕೆ ಹೋಗ್ಬೇಡ್ರಿ. ಆತವ್ರಿ. ಹ್ಞೂ ಆತು, ನೋಡೋಣ. ಹೋಗು, ಮೊದ್ಲು ಹುಡುಗಿ ಕೊಡ್ಸು. ಎದ್ದಾಳ ನಾಕಿ? ಹ್ಞೂ ರೀ ಚಿಗವರ, ಎದ್ದಳ್ರಿ ಈಗ. ಹ್ಞೂ ಹಂಗ ಒಂದು ಸುಮ್ಮನೆ ಆಡಕತ್ತಿದ್ಲ, ಕೈಯಾಗ ಒಂದು ಗಜರಿ ಕೊಟ್ಟು ಬಂದೀನಿ ರೀ. ಸುಮ್ಮನೆ ಆಡ್ಕೋತ ಕೂತಾಳ, ಹಲ್ ಬರ್ತಾವ ಅನ್ಸತ್ರಿ, ಹಾಗ ಗೆಬ್ಬರ್ತೈತಿ ಎಲ್ಲ. ಆತಾತ, ನೀ ಹೋಗಿ ಬರ್ಲಿ, ಮುದಿಗಳ್ಳಿ ಐತಿ. ಚಿಗವರ, ಕಾದ್ ಮನಿ ಕಲ್ಲು ಹೊಡಿತನ್ನಂಗೆ ದಿನಾ ಒಂದ್ಕು ಜಗಳ ಜೂಟು ನನಗಂಕರ ಸಾಕಾಗ್ಯಾವ್ರಿ. ಬಿಟ್ಬಿಡ್ರಿ, ನೆಮ್ಮದಿನ ಇಲ್ಲ. ಹುಡುಗರ ಮ್ಯಾಗುನು ಅವೆಲ್ಲ ಪರಿಣಾಮ ಆಕ್ಕವಂತ ಟಿವ್ಯಾಗ ಹೇಳ್ತಾರ ನೋಡಿರಿಲ್ರಿ. ಬಿಟ್ಬಿಡ್ರಿ ಹೋಲಿ. ನಿನಗೇನಾಗೈತ್ಲಿ ಅಪ್ಪ, ಯಾಕೆ ಹಿಂಗೆ ಒಂದ ಸವನ ದನಿ ತೆಗೆದು ಒಯ್ಯೋ ಉಯ್ಯೋ ಅಂತ ಅಳಕತ್ತಿಲ್ಲ ಬಂಗಾರ? ನಮ್ಮಪ್ಪನೇ ಏನ್ ಬಂಗಾರ, ಒಲ್ಲೊಲ್ಲಮ್ಮ ಒಲ್ಲೊಲ್ಲಮ್ಮ ಒಲ್ಲೊಲ್ಲಮ್ಮ, ಬಾರ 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 ಗುಬ್ಬಿ, ನಮ್ಮ ಅಪ್ಪಾಜಿಗೆ ನಿದ್ದೆ ಕೊಡ ಗುಬ್ಬಿ. ವಾಕಪ್ಪಾಜಿ ಹಿಂಗತ್ರ ಹೆಂಗ್ ಮಾಡ್ಲಪ್ಪಾಜಿ ನಾನು? ಆ ಅಲ್ಲೋಡಲ್ಲಿ ನಿಮ್ಮ ಮತ್ತೆ ಒಬ್ಬಾಕೆನ ಕೆಲಸ ಮಾಡ್ತಾಳ, ನಾನು ಒಟ್ಟ ಏನು ಮಾಡಕ್ ಆಗೋಲ್ಲ ನನಗ. ಆ ಇಷ್ಟು ದೊಡ್ಡವಾಗಿದಿ, ಈಗ ತಿನ್ನಂಗಾಗಿದಿ, ಕೈ ಬಿಟ್ಟು ಆಡ್ಬೇಕು ಬಂಗಾರ. ಹಿಂಗೆ ನನ್ನ ಹಿಡ್ಕೊಂಡ್ ಕುತ್ಕೊಂಡ್ರೆ ಹೌದಂತಾರನಪ್ಪ. ಆ ಏ ಏನು ಬಿಸಿಲೈತಿ ಬಿಡ ಯವ್ವ. ನಿಂದಿರಿ, ಬಂದು ಎಲ್ಲಿಗೆ ಹೊಂಟ್ರಿ ವಾಪಸ್? ಅದಾನ ಅದು ಏನಿಲ್ಲ, ಹಂಗ ಹೊರಗೆ ಹೊಂಟಿದ್ದೆ, ಬಿಸಿಲಾಗ ಇರೋಣಂತಂದು. ಒಳಗೆ ಬರತ್ಲಿಗ ತಣ್ಣಗಾಗಿ ಜುಣ್ ಜುಣ್ ಅನ್ನಕತ್ತೆ, ಅದಕ್ಕೆ ಹೊಂಟಿದ್ದೆ. ಅತ್ತಿಯರ, ಆಕಿ ಹುಡುಗಿಗೆ ಅಂತಂದು ಆಕಳ ಹಾಲು ಒಂದಿವ್ಸ ಉಳಿಸಿದ್ನಲ್ಲ, ಅವ್ನು ನೀವು ಚಾ ಮಾಡ್ಕೊಂಡು ಕುಡಿದ್ರೇನ? ಇಲ್ಲ ಅಂದೆ ಅಂದ್ರೆ ಹೌದು ಹೌದು ಅಂತಂದು ಈಕೇನು ನನ್ನನ್ನು ಹೇಳೋವರೆಗೂ ಬಿಡೋದಿಲ್ಲ, ಕುಡ್ದೀನಿ ಅಂತ ಹೇಳ್ಬಿಡ್ತೀನಿ, ನಂಗೆ ಗೊತ್ತಿಲ್ಲ ಅಂತ ಹೇಳಿ ಮೆಲ್ಲಕ್ಕೆ ಜಾರ್ಕೊಂಬಿಡ್ತೀನಿ. ಹಾಂ, ಮತ್ತು ನಿನಗೆ ಹೇಳಿದ್ನಲ್ಲ ಸರಿತಾ, ನಾನು ನಿನಗೆ ಹೇಳಿದ್ನಿಲ್ಲ ಯವ್ವ, ನಂಗೆ ಒಂದಿಟ್ಟು ಚಾ ಮಾಡ್ಕೊಡ ಯವ್ವ ತಂಡ್ಲದತ್ತ ಅಂತ ಹೇಳಿದ್ನಿಲ್ಲ. ಅದ ಅದ ಲೋಟನ ಅವ್ರ ಹುಲಿಗೆ ಮರ ಮನೆ ಮುಂದೆ ಕೂತಿದ್ನಲ್ಲ, ಅಲ್ಲೇ ಬಿಟ್ಟು ಬಂದಿನ ಕುಡ್ದು ಅದನ್ನ ತರಕ ಹೊಂಟಿದ್ದೆ, ಮರ್ತೆ. ಯಾಕ ಏನಾತ? ಎಂಥ ನಾಟಕ ಆಡ್ತದಿ ನೀನರ? ಹಾ, ಕಲಿಬೇಕು ನಿನ್ನಿಂದ, ಕಲಿ ಅಂತದೈತ್ ನೋಡಿ ನಿನ್ನಿಂದ. ಅಲ್ಲ, ಅಷ್ಟು ಹೇಳೈತಿ, ಅವು ಹಾಲು ಆ ಹುಡುಗಿಗೆ ಕುಡಿಸ್ತಾಳಕಿ ಆಕಳ ಹಾಲು, ಅದಕ್ಕೆ ಬ್ಯಾರೆ ತಂದಿಟ್ಟೀನಿ ಅಂತ ಹೇಳಿದ್ನೇ ಇಲ್ಲ ನಿಮಗೆ ನಾನು. ಅಯ್ಯ, ಏನಾತೀಗ? ಅಯ್ಯಯ್ಯ, ಬಂಗಾರಲ್ಲ ಏನಲ್ಲ ಯವ್ವ, ಬೆಳ್ಳಲ್ಲ, ಒಂದು ಮುಕ್ಕಾಲು ಚಾ ಮಾಡ್ಕೊಂಡು ಕುಡ್ದಿದ್ದಕ್ಕೆ ಇಷ್ಟಕ್ಕೊಂದ ನೀನೇನು ಪೂರಾ ರಾವಾಗಿ ನಿಂತ್ಬಿಟ್ಟಿಯಲ್ಲ ನನ್ನ ಮಗಳ.
ಅತ್ತಿಯರ, ಆದ್ರೂ ಕೂಸು ಕುಡಿಯಾಕಂತ ಇಟ್ಟಿದ್ದ ಹಾಲು ಕುಡಿದು ವಾಪಸ್ ನನಗ ಮಾತಾಡ್ತಿರಲ್ಲ, ನಿಮಗರ ಚಲೋ ಅನ್ಸುತ್ತನ್ರಿ ಅದು? ಬಿಡವ, ಈ ಮನ್ಯಾಗ ನಾನು ಏನು ಮಾಡಿದ್ರು ತಪ್ಪು, ಹೆಂಗ ಮಾಡಿದ್ರು ತಪ್ಪು. ಖಾಲಿ ಮುದುಕಿ ಮತ್ತ ಅನ್ನಕ್ಕ ಕಾಯ್ತಿರ್ತೀರಿ. ಹ್ಮ್ ಅನ್ನನ್ನ ನೋಡ, ಇನ್ನೊಂದು ವಿಷಯ ನಿನಗೆ ಹೇಳ್ತೀನಿ, ಇದನ್ನ ನೀ ಬರ್ದಿಟ್ಕೋ. ನೀವೇನು ಕೇಳೋದು ಬೇಡ, ನಾ ಬರ್ದಿಟ್ಕೊಳೋದು ಬೇಡ, ನಾನು ನಿಮ್ಮ ಜೊತೆ ಮಾತಾಡೋಕ್ಕೂ ಇಷ್ಟ ಇಲ್ಲ. ಒಂದಿಟ್ಟು ಕೂಸೆತಿಗಣದಲ್ಲ, ಒಂದು ಆಡ್ಸೋದಿಲ್ಲ, ತಿನ್ಸೋದಿಲ್ಲ, ಉಣ್ಸೋದಿಲ್ಲ, ಮೊಮ್ಮಗನ್ನ ಕರುಣೆ ಇಲ್ಲ, ಕಕ್ಲಾತಿಲ್ಲ. ಅದೆಂತ ಜನ್ಮ ಇಟ್ಟನ್ನ ದೇವ್ರ ನಿನಗ. ಬಾಲೆ ಬೊಂಗಲ ಬಾಲೆ, ನಾನೇ ನಿನಗೆ ಊಟ ಊಟ ಮಾಡಿಸ್ತೀನಿ ಅಯ್ಯಪ್ಪ, ಬಾ ಬಾ. ಹ್ಮ್ ಹಾಲು ಬೇಕು ಅಯ್ಯಪ್ಪ ನಿನಗ, ತರ್ತಾಳ ಅತ್ತೆ ಹೋಗಿ ತರ್ತಾಳ ಬಂಗಾರ, ಬಾ. ನಿಂದ್ರಲ್ಲಿ ಸರಿತಾ, ಈಗ ನಿನಗ ಎಲ್ಲ ಚಂದ ಅನ್ಸುತ್ತ, ನಾಳೆ ಇಡ್ತಾಳ ಆಕಿ ನಿನಗ ಚಂದಗ, ಅವಾಗ ಗೊತ್ತಾಗತ್ ನಿನಗ. ನಿಂದ್ರಿಲ್ಲಿ, ಸಾಕ್ ಸುಮ್ನಿರಿ, ಸಾಕ್ ಸುಮ್ನಿರಿ. ಅಲ್ರಿ ಅತ್ತಿಯರ, ನಾನು ನೋಡಕತ್ತೀನಿ, ನಾ ಜಳಕಕ್ಕೆ ಹೋದ್ರ ಹುಡುಗ ಇಷ್ಟ ಅಳತ್ತ ಪಾಪ. ಆ ಹುಡುಗಿನೂ ಸಂಭಾಳಿಸ್ಕೊಂತ ಹುಡುಗನೂ ಸಂಭಾಳಿಸ್ತಾಳೆ ಸುನೀತಾ. ನಿಮಗ ಮೊಮ್ಮಗ ಹೋದಿಲ್ಲ, ನಿಮ್ಮ ಮಗನ ರಕ್ತನ ಹೌದಿಲ್ಲ ಇದು. ಆ ಒಂದಿಟ್ಟು ತಾರವ ಎತ್ಕೊಂತೀನಿ, ಎತ್ಕೊಂಡು ಅಡ್ಡಾಡ್ಸ್ಕೊಂಡ್ ಕರ್ಕೊಂಬರ್ತೀನಿ. ಅವು ಮಮಕಾರ ಮಾಡ್ಬೇಕು, ಮುದ್ದು ಮಾಡ್ಬೇಕು, ಪ್ರೀತಿ ಮಾಡ್ಬೇಕು ಮೊಮ್ಮಕ್ಕಳನ್ನ. ಎಟ್ರ ಐತ ನಿಮಗ? ಆ ಉಣ್ತೀರಿ, ತಿಂತೀರಿ, ಮಕ್ಕೊಂತೀರಿ, ಓಣಿ ಓಣಿ ತಿರುಗಿ ನನ್ನ ಫಿರ್ಯಾದಿ ಹೇಳಿ ಬರ್ತೀರಿ. ಇದನ್ನ ಬಿಟ್ಟು ಮತ್ತೆ ಇನ್ನೊಂದು ಏನ್ರ ಮಾಡ್ತೀರನ? ಮತ್ತ ನನಗ ನನಗ ನಮ್ಮ ಅತ್ತಿಗೆ ಮಗ ತಂದಿಡ ಪ್ರಯತ್ನ ಮಾಡ್ತೀರ ನೀವು? ಎಲ್ಲ ಹುಚ್ಚಿ ನಿನಗ ಇಲ್ಲಡಿಲ್ಲಿ ಏಟೇಟು ಉಪಯೋಗಿಲ್ಲ ನೀನು. ಏನು ನೋಡ, ಮೊದ್ಲ ನಿನಗ ಗಂಡು ಹುಟ್ಟೈತಿ, ಆಕಿಗೆ ಹೆಣ್ಣು ಹುಟ್ಟೈತಿ. ಅದಕ್ಕೆ ಏಟಿದ್ರು ನಿನಗ ಗಂಡು ಹುಟ್ಟೈತೆ ಅನ್ನೋದು ಆಕಿ ತಲೆಯಾಗಿದ್ದ ಇರುತ್ತ. ನನಗೆ ಹೆಣ್ಣಾಗೈತಿ ಆಕಿ ಗಂಡಾಗೈತೆ ಅನ್ನೋದು ಎಲ್ಲೇ ಒಂದು ಮೂಲ್ಯಾಗ ಆಕಿಗೆ ಇರುತ್ತ. ಏನು ಅದ್ರ ತಕ್ಕಂಗ ಆಕಿ ನಡ್ಕತಾಳ, ನೀನ್ ಹುಷಾರಾಗಿರು. ಹೆಂಗ್ ಹೇಳ್ತಿದಿ? ಹೌದು, ನಾನು ಉಪ್ಪು ಕೆಡವಿನಿ, ಒಪ್ಕತೀನಿ ಈ ಸರಿ ಅಂತ ನನ್ನ ಮ್ಯಾಗ ಬಂತ ಬರವಲ್ದಾಗ ಒಪ್ಕಂಡ್ ನಾನು. ಆತಾ, ನಾಳೆ ಬೇಕಂತ ಮಾಡ್ತಾಳ, ನಿನ್ನ ಮಗ್ಗ ಇಲ್ಲಾರ್ದಂಗ ಮಾಡ್ತಾಳ. ಆಸ್ತಿನೂ ಅಷ್ಟ. ಇದೇನ್ ನಿನ್ನ ಗಂಡನ ಮನಿ ಏನ? ಅಲ್ಲ ಹೌದಿಲ್ಲ, ನಿನ್ ತವ್ರ ಮನಿ ಹೌದಿಲ್ಲ? ನಾಳೆ ನಿಂದ್ರಿಸಿ ಅದಿ ಶೆಟ್ಟದ್ ಹೇಳ್ತಾಳ, ನಂದಿದ ಗಂಡನ ಮನಿ, ನೀನು ನಿನ್ನ ಮಕ್ಕಳು ನಿನ್ನ ಗಂಡ ಇಲ್ಲಿಂದ ಹೋರಿ ಅಂತಂದು. ಅವಾಗ ಅವಾಗ ಏನ್ ಮಾಡ್ತಿ? ನನಗೆ ಗೊತ್ತೈತ್ರಿ ಯಾವಾಗ ಏನ್ ಮಾಡ್ಬೇಕನ್ನೋದು. ಆಕಿ ಗಂಡನ ಮನೆ ಆದ್ರೆ ನನಗೆ ತವ್ರ ಮನಿ, ಮೊದ್ಲಿಂದನೇ ಈ ತವ್ರ ಮನಿ ಮೇಲೆ ಇರೋ ಅಧಿಕಾರ ನನಗ. ನೀವು ಎಲ್ಲಾನು ಹದಿಗೆಡ್ಸಕ್ ಬರ್ಬ್ಯಾಡ್ರಿ, ನಾನು ಆಕಿ ಚಲೋ ಅದೀವಿ, ಕೈ ಬಿಟ್ಬಿಡ್ರಿ. ಏನ ಅಂತಾರಲ್ಲ. ಅಲ್ಲ ಹುಡುಗಿ, ನಿನ್ನ ಮಗ ಇಷ್ಟು ಬಬ್ಬಿ ಹಾಕಿ ಅಳತ್ತಲ್ಲ, ಯಾಕ ನೋಡಿ ಏನು ಯಾಕ ಗೊತ್ತನ? ಏನ್ರಿ ಹಂಗಂದ್ರ? ಯಾಕ ಕಿರಿಕಿರಿ ಮಾಡದ ಹುಡುಗ? ಅಯ್ಯ, ನಿನ್ನ ಮಬ್ಬ ಹಡ್ರ ತಲಿ ತಗೊಂಡು ಒಳ್ಯಾಕ ತುರುಕ್ಲಿ. ನೋಡಲ್ಲಿ ಹುಡುಗುಂದು ಕುಂಚ್ಗಿನ ಎಷ್ಟ್ ಗಟ್ಟಿಗೆ ಕಟ್ಟ್ಯಾಳ, ಬಿಗಿತ್ನ ಬಿಗತಾ ಬಿಗದ್ ಕಟ್ಟ್ಯಾಳ ಆಕಿ. ನೀ ಕಟ್ಟಂದಿಯಲ್ಲ, ತನ್ನ ಮಗಳಿಗೆ ಕಟ್ತಾಳ ನೋಡು ಹೋಗು. ಆ ಅದಕ್ಕ ಚಿಟ್ ಬರ್ ಚಾಟಿ ಹೊಡ್ಯಾಕತ್ತತಿ, ತಗಿ ಅದನ್ನ ಕುಂಚ್ಗಿ ತಗಿ ಹೇಳ್ತೀನಿ ನಾನು. ಏನ್ ಹೇಳಕತ್ತೀರಿ ನೀವು?
ಕುಂದ್ರಸಿಲ್ಲಿ ತಂಬಾಯ್ ಬಾ ಇಲ್ಲಿ, ಇತ್ತ ತೊಂಬ ಇಲ್ಲಿ ಹುಡುಗನ್ನ. ನಾನು ಅದನ್ನೊಂದಿಟ್ಟು ಸಡ್ಲ ಮಾಡ್ತೀನಿ. ಕುಂಚಿಗೆ ಕಸಿ ಹ್ಯಾಂಗ ಹುಡುಗಪ್ಪಕ್ಕನ ನೋಡು. ಬೇಕಂತ ಬೇಕಂತ ಮಾಡಾಕತ್ತಾಳ ನಿನ್ನ ಮಗನ ಮ್ಯಾಗಲ್ ದ್ವೇಷಕ್ಕ. ಈಕಿಗೇನ್ ನನಗೆ ಹೆಣ್ಣಾಗಿ ಈಕಿಗೆ ಗಂಡ ಆತಲ್ಲ, ಈಕಿ ಊರುಣಿಗಿ ನೋಡು ಅಂತಂದು ಮೊನ್ನೆ ಮೂಲಿ ಮನಿ ಲಕ್ಕವನ್ ಜೊತೆಗೆ ಮಾತಾಡ್ಕೊಂಡು ನಿಂತಿದ್ ನಾನ ಕೇಸ್ಕೊಂಡಿನಿ ಗೊತ್ತನ? ಆ ದ್ವೇಷಕ್ಕನ ನಿನ್ನ ಮಗ್ಗ ಬೇಕಂತ ಮಾಡ್ತಾಳ. ಹಾ ಅತ್ತಿಯರ, ಇದನ್ನ ನಾನು ನಂಬದಿಲ್ರಿ. ನೀವು ಒಂದಿಷ್ಟು ಬಂದು ಏನು ಹೆಂಗಂತ ನೋಡೋದಿಲ್ಲ ನೀವು ನನ್ನ ಮಗನ್ನ. ಆಕೆ ಎಲ್ಲ ಮಾಡ್ತಾಳ, ಕಟ್ಟಾಳ. ಕಟ್ಟ ಮುಂದಾಗ ಏನೋ ಹೆಚ್ಚು ಕಮ್ಮಿ ಆದಿದ್ದಿತ್ತು ಏನ್ ರತ್ತಲ್ಲ ತುಂಬಾ ಪ್ರಯತ್ನ ಮಾಡಬೇಡ್ರಿ, ಸುಮ್ ಕುತ್ಕೊಂಡ್ಬಿಡ್ರಿ. ಬಾರ ಬಂಗಾರ, ಹೌದಲ್ಲಪ್ಪ ನಿಂಗ ಬಿಗಿ ಆಗೈತಲ್ಲ ಯಪ್ಪ ಕುತ್ತಿಗೆ. ಬಾರ ಬಂಗಾರ, ಬಾರಪ್ಪ, ಸಡ್ಲು ಮಾಡ್ತೀನಿ ಬಾರ ಯಪ್ಪ. ಕುಂಚಿಗೆ ಅಂತ ಪರ ಬಿಗಿ ಕಟ್ಟಾಳ ನಿಮ್ಮ ಅತ್ತಿ, ಬೇಕಂತ ಮಾಡ್ತಾಳ. ನಿಮ್ಮ ಅವನ್ ತಲೆಯಾಗ ಹೋಗ್ವಲ್ದಾಗೈತಿ. ಬಾರ ನನ್ನ ಮಗನ, ಬಾರ ಬಾರ ಯಪ್ಪ. ಇಲ್ಲಪ್ಪ ಉಲ್ಲಪ್ಪ, ಉಲ್ಲ ಉಲ್ಲ. ಹ್ಮ್ ನೋಡೀಗ ನೋಡ ಮಬ್ಬ ನೋಡ, ಏನ ಹೆಂಗಪ್ಪ ನೋಡ್ ಹುಡುಗ, ಬೇಕಂತ ಮಾಡ್ತಾಳ ಸರಿತಾ. ನೋಡಿಲ್ಲಿ, ಏಟ ಮಾಡಿದ್ರುನು ನೀನು ತವ್ರ ಮನೆ ಆಗದಿದ್ದಿ, ಆ ಸಿಟ್ಟಕ್ಕಿಗೆ ಇದ್ದ ಇರತ್ತ. ಇದು ಕಲಿಯುಗ ಐತಿ ತಂಗಿ, ಕಲಿಯುಗ ಐತಿ. ವಿಚಾರ ಮಾಡು, ಹುಷಾರಿರು. ಇಲ್ಲೋಡಿಲ್ಲಿ, ಬಯಸ್ತನ ಭಾಗ್ಯದಾಗ ನಿನಗ ಗಂಡ ಕೂಸು ಹುಟ್ಟೈತಿ. ಆಕಿ ಹುಟ್ಟಿರೋದು ಹೆಣ್ಣು ಹೆಣ್ಣು, ನೆನಪಿರ್ಲಿ. ಹ್ಮ್ ಒಂದು ಗುಟ್ಟಗೆ ಹಾಲು ಕುಡ್ದಿದ್ದಕ್ಕ ಎಷ್ಟು ರಗಳಿ ಮಾಡ್ತಿದಿ ಯಾಕ ಹೇಳಿದ್ಲನ? ಆ ಏನಾತು ಏನಾತು ನಾನು ಚಾ ಮಾಡ್ಕೊಂಡು ಕುಡಿದ್ರೆ ಯಾಕ ಈ ಮನೆಗೆ ಅಲ್ಲ ನಾನು? ಆ ಅಲ್ಲ, ಏನಿದೇನು ಪ್ಯಾಟೇನು ಸಿಗಲ್ಲವ? ಮುಂಜಾಲಾಟ ಹಾಲು ಸಿಗ್ತಾವು, ಮತ್ತೆ ಸಂಜೆ ಮುಂದೆ ಇರೋದಿಲ್ಲ ಅನ್ನಕ. ಏನ ಹಳ್ಳಿ ಹಳ್ಳಿ ನಾಡ ನಮ್ದಿದ ಗೊತ್ತೈತಿಲ್ಲ? ಬೇಕಾದಂಗ ಹೈನಿದಾವ ಎಲ್ಲಾರ ಮನ್ಯಾಗನ. ಏನ್ ಆಕಳಿಲ್ಲ ಯಾರ್ಲಾರ ಮನ್ಯಾಗನ? ಯಾಕ ಒಂದ್ ಎರಡು ರೂಪಾಯಿ ಹಾಲು ತಂದ್ರ ಸಂಜೆವರೆಗೂ ಅಕ್ಕವು, ತಂದು ಕುಡಿಸಲ್ನ ಆ ಮಗಳಿಗೆ? ಅದು ಬಿಟ್ಟು ನಿನ್ನ ಮುಂದ ನನ್ನ ಪಿರಿಯದಿ ಹೇಳಕ್ ಬಂದಾಳ ಪಿರಿಯದಿ. ಆ ನೀನು ಕೇಳ್ಬೇಕು, ನಿಂದ್ರಿಸಿ ತಿರುಗಿಸಿ ಎದಿ ಮ್ಯಾಗಲ್ದ ಶರ ಹಿಡ್ದ, ಯಾಕಲೆ ಹೆಂಗ ನಮ್ಮ ಅತ್ತೆಕಿ ಏನಾತ ಚಾ ಕುಡಿದ್ರ ಅನ್ಬೇಕ. ಅದ ಬಿಟ್ಟು ಅಕ್ಕಿ ಮಾತು ಕೇಳ್ಕೊಂಡು ನನಗೆ ಹೇಳಕ್ ಬಂದಾಳ ಬಿಂಜಾಲಿ. ನಡೆ ಇದೇನ ಅಂತಾರಲ್ಲ. ಕರೇನ ಬಿಗಿ ಕಟ್ಟದ್ಲ, ಬೇಕಂತನ ಕಟ್ಟ್ಯಾಳ. ಈ ನೀವ ಏನಾರ ಹೊಳ್ಳ್ಯಾಡ್ ಬಿಗಿ ಮಾಡ್ಕೊಂಡನ ಏನು ತಿಳಿವಲ್ಲಲ್ಲ. ಹ್ಮ್ ಇನ್ನ ಮತ್ತಿನ ಏನಾರ ಬಿಗಿ ತಿಂಗಿ ಕಟ್ಟಿ. ಹಾ ಹೌದು, ಬಿಗಿಯಾಗೈತ ನನ್ನ ಮತ್ತಿಗೆ ಹೆಂಗ್ ಗೊತ್ತಾಯ್ತು ಕೊಳ್ಳಿಗೆ? ನನಗೆ ಗೊತ್ತಾಗಲಿಲ್ಲ. ಹ್ಮ್ ಆದರೂ ವಿಚಾರ ಮಾಡ್ಬೇಕಾದದ್ದ, ಯಾಕಂದ್ರ ಮಕ್ಕಳು ಹಡೆದು ಬೆಳೆಸಿ ನನಕ್ಕಿಂತ ಆಕೆಗೆ ಜಾಸ್ತಿ ಅದ್ರಾಗ ಅನುಭವ ಜಾಸ್ತಿ. ಹ್ಞೂ ಯಾವುದನ್ನು ನಾನು ಅಂದೇರಿ ಮಾಡಬಾರ್ದು. ಹ್ಞೂ.